ದ್ವಿತೀಯ PUC ಫಲಿತಾಂಶ ಪ್ರಕಟ ಆಗಿದೆ. ಈ ದ್ವಿತೀಯ PUC ಫಲಿತಾಂಶದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಈ ಬಾರಿ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹದ್ದು. ಇದರಲ್ಲಿ ಈ ಏನು ಕಾಮರ್ಸ್ ವಿಭಾಗದಲ್ಲಿ ಕೆನರಾ PU ಕಾಲೇಜಿನ ಇಬ್ಬರು ವಿದ್ಯಾರ್ಥಿನಿಯರು ಟಾಪ್ 10ನಲ್ಲಿ ಬಂದಿದ್ದಾರೆ. ಅದರಲ್ಲಿ ಒಬ್ಬರು ಟಾಪ್ ಸೆಕೆಂಡಲ್ಲಿ, ಒಬ್ಬರು ಟಾಪ್ ಫೋರ್ತಲ್ಲಿ ಬಂದಿರುವಂತಹದ್ದು. ಅವರಿಬ್ಬರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ. ಟಾಪ್ 2 ಬಂದಿರುವಂತಹ ತುಳಸಿ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಮಾತನಾಡೋಣ. ಹೇಗೆ ಅನ್ನಿಸ್ತದೆ?
ತುಂಬ ಖುಷಿ ಆಗ್ತಾಯಿದೆ ಸರ್. ಅಂದರೆ ಇದು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಸೆಕೆಂಡ್ ರ್ಯಾಂಕ್ ಅಂತ, ಸೊ ತುಂಬ ಖುಷಿ ಆಗ್ತಾಯಿದೆ.
ಯಾವ ರೀತಿ ಸ್ಟಡಿ ಮಾಡಿದ್ರಿ ಈ ಒಂದು ಮಾರ್ಕ್ ತೆಗೆದುಕೊಳ್ಳಿಕ್ಕೆ?
ಕಾನ್ಸ್ಟೆಂಟ್ಲಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೆ ಸರ್. ಎವ್ರಿ ಡೇ ಅಂತ ಓದ್ತಿದ್ದೆ ನಾನು. ಸೊ ಲಾಸ್ಟ್ ಮೂಮೆಂಟ್ ಏನು ಪ್ರಿಪ್ರೇಷನ್ ಇರಲಿಲ್ಲ, ಫಸ್ಟಿಂದ ಕರೆಕ್ಟಾಗಿ ಪ್ರಿಪೇರ್ ಮಾಡ್ತಿದ್ದೆ. ಸೊ
ಅಂದರೆ ಈಗ ಮನೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಯಾವ ರೀತಿ ಸಪೋರ್ಟ್ಗಳಿತ್ತು ನಿಮಗೆ?
ನಮ್ಮ ಪೇರೆಂಟ್ಸ್ ನನಗೆ ಹೇಗೆ ಸಪೋರ್ಟ್ ಬೇಕಿತ್ತು ಹಾಗೆ ಅವರು ಮಾಡಿದರು. ಅಂದರೆ ಫುಲ್ ಸಪೋರ್ಟ್ ಇತ್ತು ನನಗೆ. ಅವರು ಫೋರ್ಸ್ ಮಾಡಲಿಲ್ಲ, ಅದೇ ಮೇನ್ ಸಪೋರ್ಟ್ ಸರ್. ನಾನು ಹೇಗೆ ಇಂಟ್ರೆಸ್ಟಲ್ಲಿ, ನಾನು ಈ ಕಾಮರ್ಸ್ ಸ್ಟ್ರೀಮ್ ನನ್ನ ಇಂಟ್ರೆಸ್ಟಲ್ಲೇ ತಗೊಂಡದ್ದು, ಇಷ್ಟು ಹಾರ್ಡ್ ವರ್ಕ್ ಸಹ ನನ್ನ ಇಂಟ್ರೆಸ್ಟಲ್ಲೇ ಮಾಡಿದ್ದು. ಸೊ ಅದು ಮೇನ್ ಇದು ಅಂತ ಹೇಳ್ತೇನೆ ನಾನು.
ಈಗ ನೀವು ನಿಮ್ಮ ಫ್ರೆಂಡ್ ಇಬ್ಬರು ಟಾಪ್ 10ನಲ್ಲಿ ಬಂದಿದ್ದೀರಿ.
ಹೌದು ಹೌದು
ಇಬ್ಬರು ಕೂಡ SSLCಯಲ್ಲಿ ರ್ಯಾಂಕ್ ಬಂದವರು.
ಹೌದು
ಮತ್ತು ಇಲ್ಲಿ PUCಯಲ್ಲಿ ಕೂಡ ನೀವು ಅದೇ ರೀತಿಯ ಸಾಧನೆ ಮಾಡಿದ್ದೀರಿ.
ಹೌದು.
ನಿಮ್ಮ ಫ್ರೆಂಡ್ ಬಗ್ಗೆ ಏನು ಹೇಳ್ತೀರಿ?
ಅವಳು full hard working sir, Samriddhi. So 10th ಸಹ ಅವಳಿಗೆ 624 ಬಂದಿತ್ತು ಸರ್. ಸೊ ಖುಷಿಯಾಗಿದೆ ಈಗ ಸಹ ನಮಗೆ ಒಟ್ಟಿಗೆ ರ್ಯಾಂಕ್ ಬಂದಿದೆ ಅಂತ.
ಈಗ ನಮ್ಮ ಜೊತೆ ಸಮೃದ್ಧಿ ಅವರು ಕೂಡ ಇದ್ದಾರೆ. ಅವರು ರಾಜ್ಯಕ್ಕೆ ಫೋರ್ತ್ ಸ್ಥಾನದಲ್ಲಿ ಇರುವಂಥವರು. ಅವರು ಅವರ ಜೊತೆ ಮಾತನಾಡೋಣ. ನಮಸ್ತೆ, ಹೇಗನ್ನಿಸ್ತದೆ?
ನಮಸ್ತೆ. ನನಗೆ ತುಂಬ ಖುಷಿ ಆಯಿತು. ಹಾರ್ಡ್ ವರ್ಕ್ ಮಾಡಿದ್ದನ್ನೆಲ್ಲ ದೇವರು ನೋಡಿ ನನಗೆ ಇಷ್ಟು ಮಾರ್ಕ್ಸ್ ಕೊಟ್ಟ, ತುಂಬ ಖುಷಿ ಆಯಿತು ನನಗೆ.
ಹೇಗಿತ್ತು ನಿಮ್ಮ ಸ್ಟಡಿ ಮಾಡುವಂಥ ವಿಧಾನ ಹೇಗಿತ್ತು?
ನಾನು ನಾರ್ಮಲ್ ಡೇಸಲ್ಲಿ ಹಾರ್ಡ್ ವರ್ಕ್ ಮಾಡ್ತಿದ್ದೆ, ಆದರೆ ಎಕ್ಸಾಮ್ ಟೈಮಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿ ನನಗೆ ಖುಷಿ ಆಯಿತು.
ಇದು ಮನೆಯಲ್ಲಿ ಇರುವ ಸಪೋರ್ಟ್ಗಳು ಹೇಗಿತ್ತು?
ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಿದ್ದರು, ಮತ್ತು ರಿಲೇಟಿವ್ಸ್ ನನ್ನ ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ ಓದಲಿಕ್ಕೆ ಬೇಕಾದದ್ದೆಲ್ಲ ಕೊಟ್ಟು ಖುಷಿ ಆಯಿತು ನನಗೆ. ಅವರಿಗೆ ಸಹ ತುಂಬ ಖುಷಿ ಆಯಿತು ರಿಸಲ್ಟ್ ಬಂದಾಗ.
ಈಗ ಕಾಮರ್ಸಲ್ಲಿ ಸಾಧನೆ ಮಾಡಿದ್ದೀರಿ, ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಪ್ಲ್ಯಾನ್ ಇದೆ?
ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಉಂಟು. ನಾನು ಎಕ್ಸಾಮ್ ಬರೀತಿದ್ದೇನೆ ಫೌಂಡೇಶನ್, ಸೊ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕಂತ ಆಸೆ ಉಂಟು.
ಈಗ ನಿಮ್ಮ ಫ್ರೆಂಡ್ ಕೂಡ ನೀವು ಒಟ್ಟಿಗೆ ಬಂದವರು, SSLCಯಲ್ಲಿ ಕೂಡ ಒಟ್ಟಿಗೆ ರ್ಯಾಂಕ್ ತೆಗೆದವರು, ಹೇಗೆ ಅನಿಸ್ತದೆ? ನಿಮ್ಮ ಫ್ರೆಂಡ್ ಕೂಡ ನಿಮ್ಮ ಜೊತೆ ಸಾಧನೆ ಮಾಡಿದ್ದಾರೆ.
ತುಂಬ ಖುಷಿ ಆಯ್ತು ನನಗೆ ಅವಳಿಗೆ ಇಷ್ಟು ಮಾರ್ಕ್ಸ್ ಬಂತಂತ ಕೇಳಿದಾಗ. ನನಗೆ ಎಕ್ಸ್ಪೆಕ್ಟೇಷನ್ ಇತ್ತು ಅವಳಿಗೆ ತುಂಬ ಸಿಗ್ತದಂತ, ತುಂಬ ಖುಷಿ ಆಯ್ತು ನನಗೆ.
ಇದು ಮಂಗಳೂರಿನ ಕೆನರಾ PU ಕಾಲೇಜಿನ ಇಬ್ಬರು ವಿದ್ಯಾರ್ಥಿನಿಯ ಸಾಧನೆ ಮಾಡಿದ ವಿಚಾರ. ಮುಖ್ಯವಾಗಿ ಇಬ್ಬರು ಕೂಡ ಎಸ್ಎಸ್ಎಲ್ಸಿಯಲ್ಲಿ ರ್ಯಾಂಕ್ ಪಡೆದಿದ್ದರು. ಒಟ್ಟಿಗೆ ಒಂದೇ ಸ್ಕೂಲಲ್ಲಿ ಒಂದೇ ಕ್ಲಾಸಲ್ಲಿ ಕಲಿತು ರ್ಯಾಂಕ್ ಪಡೆದಿದ್ದರು. ಅವರು ಪಿಯುಸಿಯಲ್ಲಿ ಕೂಡ ಅದೇ ರೀತಿಯ ಸಾಧನೆ ಮಾಡಿದ್ದಾರೆ. ರಾಜ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ 2ನೇ ಸ್ಥಾನ, 4ನೇ ಸ್ಥಾನ ಪಡೆಯುವ ಮೂಲಕ ಅವರು ಒಂದು ಸಾಧನೆ ಮಾಡಿರುವಂತಹದ್ದು. ಇದು ಈ ವಿದ್ಯಾರ್ಥಿನಿಯರ ಒಂದು ಮುಖ್ಯ ಸಾಧನೆ ಅಂತ ಹೇಳ್ಬೋದು. ETV ಭಾರತಿಗಾಗಿ ಮಂಗಳೂರಿನಿಂದ ವಿನೋದ್ ಪುದು.